ಇವತ್ತ ನಮ್ಮ ಮನೆಯವ್ರು ಬರ್ತೀನಿ ಅಂತ ಹೇಳಿದಾರೆ, ಇನ್ನೂ ಬಂದಿಲ್ಲ. ಈ ಪಾರಕ್ಕರ ಯಜಮಾನ್ರು ಸಂಗಣ್ಣನು ಬರ್ತಾರ ಏನ ಅವ್ರ ಜೊತೆನೆ, ಏನು ಡೈರೆಕ್ಟ್ ಅವ್ರ ಮನೆಗೆ ಹೋಗ್ತಾರ ಏನ? ಬಾಲೆ ಆಶಿ, ನೀನು ಏನಂತ ಕೇಳ್ಕೊಂಡು ಹೋಗ್ಬಿಡಾಕತ್ತಿ ಅಂತ ಮನೆಗೆ. ಒಳಗಡೆ ಬಾ, ಹೋಗೋಣಂತ. ನಡಿಯವ, ಬರ್ತೀನಿ. ಮತ್ತೆ ಅಂದ್ರೆ ನನ್ನ ಗಂಡಗೇನು ಫೋನ್ ಮಾಡ್ಲೇನು ಬಾ ಅಂತ ಹೇಳಿ? ಅವರು ಬರಲಿ, ಮತ್ತೆ ಏನೇನು ಹೇಳ್ಯಾರ ಏನು ಅನ್ನೋದು ಗೊತ್ತಾಗಬೇಕಲ್ಲ. ಕಮಲಕ್ಕ, ಬಾ ಅಂತ ಹೇಳ. ಏ, ಬಂದ ಬಿಟ್ರಲ್ಲ ನೆನ್ಸುಟ್ಲೇನೆ. ಅಣ್ಣಾರ ಬಂದ್ರಿ? ನಮ್ಮ ಮನೆಯವ್ರು ಏನಾರು ಇದ್ರೆ ಕರ್ಕೊಂಡ್ ಬಂದ್ಬಿಡ್ಬೇಕಿಲ್ರಿ.
ಹಾಂ, ದಾರಿ ಸಿಕ್ಕಿದ್ದ ಬಾ ಅಂತ ಹೇಳೀನಿ, ಸ್ವಲ್ಪ ಕೆಲಸ ಐತಿ ಬರ್ತೀನಿ ಅಂತ ಹೇಳ್ಯಾನವ. ನಡ್ರಿ ಒಳಗೆ ನಡ್ರಿ, ಆಶಕ್ಕರ ಅದು ಒಳಗೆ ನಡ್ರಿ, ಹೋಗೋಣ ಮಾತಾಡೋಣ ಅಲ್ಲೇ ಕೂತು.
ಏ, ಪಾರಕ್ಕಾಗ ಒಂದು ಹೇಳಿ ಕಳಿಸ್ಬೇಕಲ್ಲ. ನಿಂದ್ರ, ನಮ್ಮ ರಾಜನ್ ಕರಿತೀನಿ, ಹೋಗಿ ಕರ್ಕೊಂಡ್ ಬರಲ್ಲಕ್ಕ ಪಾರಕ್ಕನ. ರಾಜು, ರಾಜು, ಬರೀ ತಿರ್ಗಾಕ ಹೋಗು, ಮನ್ಯಾಗ ಒಂದು ನಿಮಿಷನೂ ಇರಬೇಡ. ಈ ಯಾವಾಗ ಸಾಲಿ ಚಾಲು ಆಗುತ್ತೆ ನಂಗೆ ಆಗ್ಬಿಟ್ಟೈತೆ ನೋಡಿ ನನಗಂತ್ರೂ. ಹೋಗಿ ಪಾರಕರ್ ಕರ್ಕೊಂಬ, ನಮ್ಮವ್ ಕರೆಯಕತ್ತಾಳ, ಜಲ್ದಿ ಬಾ ಅಂತ ಹೇಳ. ಕರ್ದೆ ಅಂತಲ್ಲ ಕಮಲಕ್ಕ. ಎಲ್ಲಿ ಹೋಗೋದು ಬೇಕಾಗಿಲ್ಲ, ಒಳಗೆ ಹೋಗು. ಹೋಗಿ ಊಟ ಮಾಡಿ ಸ್ವಲ್ಪ ಮಲ್ಕೋ. ನೋಡಲ್ಲ, ಸಂಗಣ್ಣನ ಬಂದರ. ಅಯ್ಯ, ಆಹ್, ನೋಡೇ ಇಲ್ಲಲ್ರಿ, ಯಾವಾಗ ಬಂದ್ರಿ?
ನಿನಗೆ ಯಾವಾಗ ಕಾಣ್ಬೇಕು? ಹಾಂ, ಕಮಲ ಕರ್ದಳ ಅಂದ್ರೆ ಹಂಗೆ ನನ್ನ ದುಗಿಸ್ಕೊತ ಹಂಗೆ ಹೊಂಟಿ ಮುಂದೆ, ನಾನೇ ಕಂಡಿಲ್ಲ ನಿನ್ನ ಕಣ್ಣಿಗೆ.
ಅಯ್ಯ, ಹಂಗೆ ನನಕ್ ಹೋಗ್ಬೇಡ್ರಿ, ನಾ ಯಾರ ಗಂಡ್ಮಕ್ಳು ನಿಂತಾರನ ಅಂತ ಹಂಗ ಬಂದೆ. ಆಶಿನೂ ಬಂದ್ಬಿಟ್ಟಾಳ. ಯಾವ ಬಂದಿಲ್ಲ ಆಶಿ? ಆಯ್ತಾಯ್ತು, ಒಳಗ್ ಬರ್ರಿ ಎಲ್ಲರೂ. ಗೌರಿ, ಗೌರಿ, ಚಾ ಕಿಡವ ಸ್ವಲ್ಪ. ಹ್ಞೂ ಬೇ, ಮಾ ಇಡ್ತೀನಿ. ಎಷ್ಟು ಮಂದಿಗೆ ಇಡಬೇಕು? ನಿಮ್ಮಪ್ಪದ ಊರಿಂದ ಬಂದಾರ, ಸಂಗಣ್ಣ ಅಣ್ಣ ಮತ್ತೆ ಪಾರಕ್ಕದು ಎಲ್ಲರೂ ಬಂದಾರ. ಇಡು, ಒಂದು ಆರು ಆರೇಳು ಕಪ್ ಇಡು. ಆಯ್ತಾಳ ಬೇ, ಕುಂದ್ರೆ ಪಾರಕ್ಕ. ಏನಂದ್ರಿ, ಹೋಗಿದ್ ಕೆಲ್ಸ ಏನಾಯ್ತು?
ಹಾಂ, ಎಲ್ಲ ಕೆಲಸ ಆಯಿತು. ಅವ್ರ ಫ್ಯಾಕ್ಟ್ರಿಯವ್ರು ಭಾಳ ಚಲೋ ಅದಾರ ಮಾರಾಯ. ನಾ ಹೆಂಗಾರ ಅದಾರ ನಾನು ಅಂದ್ಕೊಂಡಿದ್ದೆ, ಎಲ್ಲ ಗೌಡ್ರ ಕೈಯಾಗ ಕೊಟ್ಬಿಟ್ಟಿದ್ರು. ಹಾಂ, ನಾವು ಎಲ್ಲ ತೊಗೊಂಬಂದೇವಿ, ಕಾಗದ ಪತ್ರ ಎಲ್ಲ ರೆಡಿ ಮಾಡಿ ಎಲ್ಲರಿಗೂ ಕೊಟ್ಟಿದ್ರು. ನಮಗೂ ಹಂಗೆ ರೆಡಿ ಮಾಡಿ ಇಟ್ಟು ಬಿಟ್ಟಿದ್ರು. ಹಾಂ, ನಿನ್ನ ಹೆಸ್ರಲ್ಲೇನೆ ಮಾಡ್ಯಾರ. ಅದು ಏನೋ ನೀ ಏನೋ ಹೋಗಿ ಹೆಬ್ಬಟ್ಟು ಅದು ಏನೋ ಕೊಡ್ಬೇಕಂತ, ಅದು ಡೇಟ್ ಕೊಡ್ತೀನಿ, ಆ ಡೇಟಿಗೆ ಬರ್ರಿ ಅಂತ ಹೇಳ್ಯಾರ ಅವರು. ಆ ಡೇಟಿಗೆ ಹೋಗಿ ಎಲ್ಲರೂ ಎಲ್ಲ ಹೆಣ್ಮಕ್ಳ ಹೆಸ್ರಲ್ಲೇನೆ ಮಾಡಿಬಿಟ್ರೆ, ನಮಗೇನೋ ಮಾಡಿಲ್ಲ. ಒಂದೊಂದು ಎಕರೆ ಹೊಲ ಕೊಟ್ಟಾರ, ಮತ್ತು ಇನ್ನೂ ಒಂದು ಮ್ಯಾಗ ಒಂದು ಐವತ್ತೈವತ್ತು ಸಾವಿರ ರೂಪಾಯಿ ಕೊಟ್ಟು ಕಳ್ಸ್ಯಾರ. ಹಾಂ.
ಚಲೋ ಆತು ಬಿಡ್ರಿ, ಎಲ್ಲ ಆಯ್ತಲ್ಲ. ಯಪ್ಪ, ಹೆಂಗ ಏನ ಸುಳ್ಳು ಹೇಳ್ತಾರ ಏನ ಅನ್ಕೊಂಡಿದ್ದೆ, ಆದರೂ ಭಾಳ ಚಲೋ ಅದಾರ ಬಿಡ್ರಿ ಅವರೆಲ್ಲ.
ಕಮಲಕ್ಕರ, ನಾವು ಇಷ್ಟೆಲ್ಲ ನಮ್ಗೆ ಸಿಗುತ್ತಂತ ಅನ್ಕೊಂಡಿದ್ದೆ ಇಲ್ಲ ಬಿಡ್ರಿ. ಏನೋ ದೇವ್ರು ಬಂದಂಗೆ ಬಂದ್ರು. ಆ ಊರು ಬಿಟ್ರು ನಮ್ಗೆ ಇಲ್ಲಿ ಏನೋ ಕಡಿಮೆ ಇಲ್ಲ ನೋಡ್ರಿ, ಎಲ್ಲ ಚಲೋನ ಆಯಿತು.
ಹೌದ್ರಿ ಅಣ್ಣಾರ, ನಮಗಂತರೂ ನೋಡಿರಿಲ್ರಿ ದುಡಿತನ ನೆಲಿದ್ದಿಲ್ಲ, ಆದ್ರೂ ಇಷ್ಟರ ಆಯ್ತಲ್ಲ, ಅದ ಒಂದು ಭಾಳ ಖುಷಿ ಆಗಾಕತೈತಿ ನನಗಂತ್ರೂ. ಅಲ್ಲಿದ್ದಾಗ ಏನು ಅವ್ರ ಮನೆಗೆ ಇವ್ರ ಮನೆಗೆ ಅದು ಕೊಡ್ರಿ ಇದು ಕೊಡ್ರಿ ಅಂತ ಅಡ್ಡಾಡ್ತಿದ್ದೀವಿ. ಏನೋ ದೇವ್ರ ಕಣ್ಣು ಬಿಟ್ಟ ನಮ್ಮ ಮೇಲೆ ಅಷ್ಟೆ. ಕಮಲಕ್ಕ, ನಮ್ಮ ಮನೆಯರ ಬರ್ಲಿಲ್ಲ ನೋಡ.
ಇವು ರೊಕ್ಕ ತಗೋ, ಮಲ್ಲೇಶಂದು ಮತ್ತು ಸಂಗಣ್ಣಂದು ನಮ್ಮ ಮೂರು ಮಂದಿದು ಇದ್ರಾಗ ತೊಗೊಂಬಂದೇವು, ಬೇರೆ ಬೇರೆ ತೊಗೊಂಬಂದಿಲ್ಲ. ನೀ ಆಮೇಲೆ ಚಹಾ ಅದು ಕುಡಿದ್ಮೇಲೆ ಆಮೇಲೆ ಇದೆಲ್ಲ ಕೊಟ್ಟುಬಿಡು, ಆಯಿತಾ?
ಹ್ಞೂ ಆಯ್ತಾಡ್ರಿ, ಕೊಡ್ರಿ. ಆಯ್ತಾಡ್ರಿ, ತೆಗ್ದಿಡ್ತೀನಿ. ಹಾಂ, ಚಾ ಕುಡಿದು ರೆಸ್ಟ್ ಮಾಡ್ರಿ ನೀವು. ಹಾಂ ಯಾವ ಹಾಲು ಒಡೆದು ಹೋದು ಬೇ, ಏನು ಮಾಡೋದು? ಯಾವ ಕಮಲಕ್ಕ, ಏನು ಚಾ ಮಾಡ್ತಿ? ಬೇಡ, ಮನೆಗೆ ಹೋಗ್ತೀವಿ. ಹಾಂ, ಆಮೇಲೆ ಬಂದು ರೊಕ್ಕ ಇಸ್ಕೊಂಡು ಹೋಕ್ಕೇವಿ. ಈಗ ಮೊದಲು ಮನೆಗೆ ಹೋಕ್ಕೇವಿ. ಹಾಲು ತಂದುಕೊಂಡು ಕಾಸಿಟ್ಟಿನಿ, ಎಂತ ಕೊಟ್ಟಾರ ಏನು ಅವರು ಹಾಲು. ಇದು ನೋಡು, ನೀವು ಚಾ ಕುಡಿಲಾರ್ದ ಹಂಗೆ ಹೋಗಂಗಾತ್ ಮನಿತನ ಬಂದೆ.
ಇಲ್ಲಿ ಬಿಡ್ರಿ ಕಮಲಕ್ಕರ, ಮತ್ತೆ ಬಂದ ಬರ್ತೇವಲ್ಲ ನಾವೇ, ನಾನು ಹೊಸಬ್ರನ್ನ. ಓಕೆ ಮಾಡ್ರಿ, ಓಕೆ ರಮಣ. ಹಾಂ
ಕಮಲಕ್ಕ, ಹೋಗಿ ಬರ್ತೇವಿ. ಮ ಮಲೇಶಣ್ಣನು ಬರಲಿ, ಮತ್ತು ಉಷ್ಟ್ರು ಸೇರಿನೇ ಕೊಟ್ಬಿಡಾಕತ್ತಿ ಮೂರು ಜನದು. ಈಗ ತೆಗ್ದಿಡು. ಇಷ್ಟು ರೊಕ್ಕ ಹೆಂಗೆ ತೆಗ್ದಿಡ್ಬೇಕ್ಲೇ? ನಮ್ಮ ಮನ್ಯಾಗ ಎಲ್ಲಾರ್ದು ತೊಗೊಂಡು ಹೋಗ್ಬಿಡ್ರಿ ಸುಮ್ಮನೆ, ನನಗರ ಅಂಜಿಕೆ ಬರ್ತೈತಿ. ಕಮಲಕ್ಕ, ನಿನ್ಗೆ ಅಂಜಿಕೆ ಬಂದ್ರೆ ಕೊಡು ಇಲ್ಲಿ, ನಾನು ತೊಗೊಂಡು ಹೋಗ್ತೀನಿ ಊಸು, ಆಮೇಲೆ ಕೊಡ್ತೀನಿ ಅಂತ. ಯವ್ವ, ಏನು ಆಗಂಗಿಲ್ಲ, ತೆಗ್ದಿಡು, ಬರ್ತೇವಿ ಈಗ. ನಾನು ಹೋಗ್ತೀನಿ ಕಮಲಕ್ಕ.
ಆಯ್ತಾ, ನಾನು ಕೊನೆಗೆ ಹೋಗಿ ಮಲ್ಕೋತೀನಿ. ಯಪ್ಪ, ಆ ಬಸ್ಸು ಯಾವ ಪರಿ ರಶ್ಶು, ಏನು ಸುದ್ದಿ ಇದು. ಫ್ರೀ ಆ ಬಸ್ ಆದಮೇಲೆ ನಮಗಂತ್ರೂ ಬರೀ ನಿಂತ್ಕೊಂಡು ಹೋಗೋದು, ನಿಂತ್ಕೊಂಡು ಬರೋದು ನೋಡು, ಸಾಕು ಸಾಕದಂಗೆ ಆಗೈತಪ್ಪ. ಯಪ್ಪ, ನಾನು ಒಂದು ಸ್ವಲ್ಪ ಹೋಗಿ ಮಲ್ಕೋತೀನಿ.
ಹಾಲು ಹೊಡೆದು ಪಾಪ ಎಲ್ಲರೂ ಬಂದಿದ್ರು ಚಹಾ ಮಾಡ್ಬೇಕಂದ್ರೆ ಏನು ಮಾಡಲಿ, ಬೇಸರ ಆಗ್ತೈತಿ. ನಿಂದ್ರ, ಅಶ್ವಿನಿಯರ ಮನೆಗೆ ಕಡೆರ ಹೋಗಿ ಬರ್ತೀನಿ.
ನಮ್ಮ ಹುಡುಗಿ ಇಲ್ಲೇ ನಿಂತಾಳ, ಮಾತಾಡ್ಸ್ತೀನಿ ನಿಂದ್ರ. ಗೌರಿ ಅವರೇ, ಗೌರಿ ಅವರೇ.
ಯಾಕ್ರಿ ಇಲ್ಲಿ ಬಂದ್ರ? ಯಪ್ಪ, ನನ್ಗೆ ಹೆದರಿಕೆ ಬರುತ್ತೆ, ನಿಮ್ಗೆಲ್ಲ ಮನೆ ತಲೆ ಬಂದು ಮಾತಾಡಿಸ್ಬೇಡ್ರಿ. ನಮ್ಮ ಅಪ್ಪ ಬಂದನ ನೋಡಿದ ಏನು ತಿಳ್ಕೊಳಂಗಿಲ್ಲ. ನೀವು ಯಾಕೆ ಇಲ್ಲಿ ಬಂದ್ರಿ?
ನೀವೇನೋ ಉತ್ತರನ ಕೊಡಲಿಲ್ಲ ನನಗೆ. ನಿಮ್ಮ ಮನಸ್ನಾಗ ಏನೈತದು? ಇಲ್ಲಂದ್ರೆ ಇಲ್ಲ ಅಂತ ಹೇಳ್ರಿ, ಐತಂದ್ರೆ ಐತೆ ಅಂತ ಹೇಳ್ರಿ. ಏನೂ ಹೇಳಿಲ್ಲ. ಇಲ್ಲಿಕ ನಿಮ್ಮ ಅಪ್ಪನ ಕರಿತೀನಿ ನೋಡ್ರಿ ಜೋರಾಗ. ನಿಮ್ಮ ಅಪ್ಪಗೆ ಹೇಳ್ಬಿಡ್ತೀನಿ, ನಿಮ್ಮ ಮಗಳನ್ನ ನಾನು ಪ್ರೀತಿಸಾಕತ್ತೀನಿ, ಮದುವೆ ಮಾಡಿಕೊಡು ಅಂತ ಹೇಳಿ.
ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನನಗೆ ಏನು ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ.